Hi everyone, welcome back to kavyashivdaskannadavlog.
Satyabhama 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 ಕೋಪವೇನೆ ನನ್ನಲ್ಲಿ. ಆ.
So ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಆಲ್ರೆಡಿ ಪೂಜೆ ಎಲ್ಲ ಆಗೋಗಿದೆ. ಇವಾಗ ಇಂಟ್ರೊಡಕ್ಷನ್ ವಿಡಿಯೋನ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಏನೇನೆಲ್ಲ ಮಾಡ್ಕೊಂಡೆ, ಪೂಜೆ ಎಲ್ಲ ಹೇಗೆಲ್ಲ ಆಯಿತು, ಪಾತ್ ಪೂಜೆ ಚೆನ್ನಾಗಾಯ್ತಾ ಏನು ಎಲ್ಲ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ಅಂತ ಹೋಗಿ ವಿಡಿಯೋನ ನೋಡ್ಕೊಂಡು ಬನ್ನಿ. ಇನ್ನು ಯಾರು kavyashivdaskannadavlog ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ನಿಮ್ಮ ಮನೇಲೆಲ್ಲ ಭೀಮನ ಅಮಾವಾಸ್ಯೆ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ವಿಡಿಯೋನ ನೋಡ್ಕೊಂಡು ಬನ್ನಿ ಹೇಗೆಲ್ಲ ಆಯಿತು ಅಂತ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಷ್ಟೇ. ಹಬ್ಬಗಳು ಮನೇಲಿ ಫಂಕ್ಷನ್ ಅಂದ್ರೆ ಸಾಕು, ಎಷ್ಟ್ ಕೆಲಸ ಮಾಡಿದ್ರು ಟೈಮೇ ಸಾಕಾಗಲ್ಲ ಅನ್ಸುತ್ತೆ. ಅಷ್ಟು ಕೆಲಸ ಮಾಡ್ತಾನೆ ಇದ್ರೂನು ಕೂಡ ಇದ್ದಂಗೆ ಇರುತ್ತೆ. ಸೊ ಇನ್ನು ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಒಂದ್ ಐದ್ ಗಂಟೆಗೆ ಎದ್ದಿದ್ದೆ. ಅಷ್ಟು ಬೇಗ ಎದ್ದಿದ್ರು ಕೆಲ್ಸಗಳಾಗ್ತಿರ್ಲಿಲ್ಲ. ಬಟ್ ಹಿಂದಿನ ದಿನನೇ ಎಲ್ಲಾನು ಕೂಡ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ಏನ್ ಬೆಳಗ್ಗೆ ಬೇಗ ಎದ್ದು ಫಸ್ಟ್ ಮನೆ ಮುಂದೆ ಕ್ಲೀನ್ ಮಾಡ್ಕೊಂಡು ರಂಗೋಲಿ ಬಿಟ್ಬಿಡೋಣ ಅಂತ ಅನ್ಬಿಟ್ಟು ಮನೆ ಮುಂದೆ ಬಂದೆ. ಸೊ ಇನ್ ಮನೆ ಮುಂದೆ ಬಂದಿದ್ದೆ. ಇಲ್ಲಿ ನಮ್ದು ಮನಿ ಪ್ಲಾಂಟ್ ಇತ್ತು. ಸೊ ಅದು ಚಿಕ್ಕ ಎಲೆ ಬಿಡ್ತಿರ್ಲಿಲ್ಲ, ದೊಡ್ಡ ಎಲೆದು ತುಂಬಾನೇ ಚೆನ್ನಾಗ್ ಕಾಣಿಸ್ತಿತ್ತು ಮನೆಗೆ. ಅದ್ ನೋಡಿದ್ರೆ ಸ್ವಲ್ಪ ಮುರಿದೋಗಿತ್ತು, ಅದನ್ನೊಂದ್ ಸ್ವಲ್ಪ ಹೊತ್ತು ಹಂಗೆ ರೆಡಿ ಮಾಡ್ಬಿಟ್ಟು ಇನ್ ಇದ್ರ ಮಧ್ಯ ಅಂತೂ ಬೆಳಗ್ಗೆ ಐದ್ ಗಂಟೆಯಿಂದಾನೇ ಮಳೆ ಹನಿಯಕಕ್ ಸ್ಟಾರ್ಟ್ ಮಾಡ್ತು. ಸೊ ಇನ್ ಜೋರಾಗಿ ಬಂದು ಊದೋದಂಗಲ್ಲ, ಹನಿ ಆಗ್ತಾನೆ ಇತ್ತು. ಸೊ ನಾನು ಎದ್ದಾಗಿಂದಾನೇ ಹನಿ ಆಗ್ತಿತ್ತು. ಸೊ ಇನ್ನೇನ್ ಮಾಡಕ್ ಆಗಲ್ಲ ಅಂತ ಅನ್ಬಿಟ್ಟು ಮಾಮೂಲಿ ಎಲ್ಲ ತೊಳ್ಕೊಂಡು ರಂಗೋಲಿ ಬಿಡಕ್ ರೆಡಿ ಮಾಡ್ಕೊಂಡೆ. ಅದ್ ಸ್ವಲ್ಪ ಆರ್ಕೊಳ್ಳಿ, ಆಮೇಲೆ ರಂಗೋಲಿ ಬಿಡೋಣ. ಅಷ್ಟೊತ್ತಿಗೆ ಇಲ್ಲಿ ಹೊಸ್ತಿಲ್ ಹತ್ರ ಎಲ್ಲ ರೆಡಿ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಮನೆ ಮುಂದೆ ಫಸ್ಟ್ ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ ಏನೋ ಒಂಥರ ನೆಮ್ಮದಿ ಅಲ್ವಾ. ಹಾಗೇನೆ ಮನೆ ಮನೆನೂ ಕೂಡ ಇಷ್ಟೊಂದು ಲಕ್ಷಣವಾಗಿ ಕಾಣಿಸ್ತಿರುತ್ತೆ. ದಿನಾ ಹಿಂಗ್ ಮಾಡೋಣ ಅಂತ ಅನ್ಕೊಳ್ತೀನಿ, ಬಟ್ ಆಗದೇ ಇಲ್ಲ ಎದೊಳಕ್ಕೆ. ಇವಾಗಂತೂ ಚಳಿ ಇರೋದ್ಕದ್ಕು ಇನ್ನು ಎದೊಳಕ್ಕೆ ಆಗಲ್ಲ. ಸೊ ಇನ್ನು ಹೊಸ್ತಿಲ್ಗೂ ಕೂಡ ಅರ್ಶಿನ ಕುಂಕುಮ ರಂಗೋಲಿ ಎಲ್ಲಾನು ಕೂಡ ಬಿಟ್ಕೊಂಡು ರೆಡಿ ಮಾಡ್ಕೊಂಡೆ. ಇನ್ನು ಅದೆಲ್ಲ ಆದ್ಮೇಲೆ ಇಲ್ಲೂ ಕೂಡ ಸ್ವಲ್ಪ ಆರಿತ್ತು. ಸೊ ಅದಕ್ಕೆ ಒಂದು ಪುಟ್ಟದಾಗಿ ರಂಗೋಲಿ ಬಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಿಟ್ಕೊಂಡಿದ್ದೀನಿ. ಸೊ ನನ್ಗಂತೂ ಎಳೆ ರಂಗೋಲಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಈ ಚುಕ್ಕಿ ರಂಗೋಲಿಗಿಂತ ಎಳೆ ರಂಗೋಲಿನೇ ಜಾಸ್ತಿ ಇಷ್ಟ ಪಡ್ತೀನಿ. ಹಂಗೂನು ಚುಕ್ಕಿ ರಂಗೋಲಿನೇ ಹಾಕೊಂಡು ಬಣ್ಣದ ಬಣ್ಣದ ರಂಗೋಲಿ ಹಾಕೋಣ ಅನ್ಕೊಂಡೆ. ಬಟ್ ಮಳೆ ಬರ್ತಾನೆ ಇತ್ತು. ಇನ್ನು ಆ ಮಳೆಗೆ ಬಣ್ಣದ ರಂಗೋಲಿ ಇರೋದು ಇಲ್ಲ. ಸೊ ಅದಕ್ಕೆ ಸುಮ್ನೆ ಯಾಕೆ ವೇಸ್ಟ್ ಟೈಮ್ ವೇಸ್ಟ್ ಮಾಡ್ಕೋಬೇಕಷ್ಟೇ ಅನ್ಬಿಟ್ಟು ಸಿಂಪಲ್ ಆಗಿ ಈ ರೀತಿ ಎಳೆ ರಂಗೋಲಿನ ಬಿಟ್ಕೊಂಡೆ. ಸೊ ಹೇಗಿದೆ, ಚೆನ್ನಾಗಿದ್ಯಾ ಕಮೆಂಟ್ ಮಾಡಿ. ಸೊ ಇನ್ ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಅಡ್ಗೆ ಮನೆ ಕೆಲಸ ಮಾಡ್ಬೇಕು. ಇದನ್ನ ಇಷ್ಟ ಮಾಡೋಷ್ಟಲ್ಲೇ ಆಲ್ರೆಡಿ ಬೆಳಕಾಗಿತ್ತು. ಸೊ ಹೆಂಗೆ ಎಷ್ಟೇ ಬೇಗ ಕೆಲಸ ಮಾಡ್ತೀನಿ ಅಂದ್ರೂ ಟೈಮೇ ಆಗ್ಬಿಡುತ್ತೆ. ಸೊ ಇನ್ನು ಇದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಟಿಫನ್ ಮಾಡ್ಬಿಡೋಣ. ಟಿಫನ್ ಮಾಡಿ ಇಟ್ಬಿಟ್ರೆ ಆಮೇಲೆ ನಾನು ಆರಾಮಾಗಿ ಪೂಜೆ ಮಾಡ್ಕೊಳ್ಬೋದು. ಇನ್ ಪೂಜೆ ಮಾ ಅಡ್ಗೆ ಏನು ದೇವ್ರ ಮನೆಗೆ ಹೋಯ್ತೀನಿ ಅಂದ್ರೆ ಒಂದ್ ಮೂರ್ ನಾಲ್ಕು ಅವರ್ ಬೇಕು. ಇನ್ನು ಅಲ್ಲಿ ತನಕ ಪೂಜೆ ಎಲ್ಲ ಮುಗಿಸೋ ಅಷ್ಟ್ರಲ್ಲಿ ಟೈಮ್ ಆಗ್ಬಿಡುತ್ತೆ. ಟಿಫನ್ ಆಮೇಲೆ ಮಾಡಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿ ಫಸ್ಟು ಪಲಾವ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಮನೇಲೆಲ್ಲ ವೆಜಿಟೇಬಲ್ಸ್ ಜಾಸ್ತಿ ಇತ್ತು, ಅದ್ರ ಜೊತೆಗೆ ಇನ್ನೇನೋ ಅವರೆಕಾಯಿ ಸೀಸನ್ ಕೂಡ ಸ್ಟಾರ್ಟ್ ಆಗಿದೀವಲ್ಲ, ಸೊ ಮನೇಲಿ ಸ್ವಲ್ಪ ಅವರೆಕಾಯಿನೂ ಇತ್ತು. ಅವರೆಕಾಯಿ ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ಸಖತ್ತಾಗಿರತ್ತೆ. ಸೊ ಇನ್ನು ಇವತ್ತು ಸ್ವೀಟ್ಗೆ ಅಂತ ಹೇಳಿ ಚೋಚೋಬಾತ್ ಮಾಡೋಣ ಅನ್ಕೊಂಡೆ, ಬಟ್ ಜಾಸ್ತಿ ಯಾರು ಅಷ್ಟೊಂದು ಇಷ್ಟಪಡಲ್ಲ ಉಪ್ಪಿಟ್ಟು ಕೇಸರಿ ಬಾತ್ನ. ಸೊ ಅದಕ್ಕೆ ಬೇಡ, ಪಲಾವ್ ಆದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ನು ಕೂಡ, ಹಾಗೆ ತರಕಾರಿ ಅವರೆಕಾಯಿ ಎಲ್ಲ ಹಾಕಿ ಮಾಡಿದ್ರೆ ಸಖತ್ತಾಗಿರತ್ತೆ ಅಂತ ಅನ್ಬಿಟ್ಟು ಓಕೆ ಪಲಾವ್ ಮಾಡಿ ಮೊಸರು ಬಜ್ಜಿನ ಮಾಡ್ಕೊಂಡೆ. ಇನ್ ಮನೇಲಿ ಸ್ವೀಟ್ ಏನಾದ್ರು ಮಾಡ್ಬೇಕಲ್ವಾ ಅನ್ಬಿಟ್ಟು ಹಿಂದಿನ ದಿನನೇ ಡ್ರೈ ಜಾಮೂನ್ನ ಮಾಡಿದ್ದೆ. ಇವಾಗಂತೂ ಸಿಕ್ಕಾಪಟ್ಟೆ ಇಷ್ಟ ಪಡ್ತಾರೆ ಜಾಮೂನ್ ಅಂದ್ರೆ ಜಾಸ್ತಿ ಇಷ್ಟ. ಹಂಗು ನಾನು ಬೇಕರಿಲಿ ಸ್ವೀಟ್ ತಕೊಂಡ್ ಬನ್ನಿ ಅಂದೆ, ಅವ್ರು ನನ್ಗೆ ಡ್ರೈ ಜಾಮೂನೇ ಮಾಡ್ಕೊಡೆ ಅಂದ್ರು.
ಅವ್ರ
ಸರಿ ಅಂತ ಅನ್ಬಿಟ್ಟು ಹಿಂದಿನ ದಿನನೇ ಮಾಡಿಟ್ಟಿದ್ದೆ, ಅವತ್ ಮಾಡ್ತೀನಿ ಅಂದ್ರೆ ಟೈಮ್ ಆಗತ್ತೆ ಅಂತ. ಬಟ್ ಜಾಮೂನ್ ಎಲ್ಲ ಹಿಂದಿನ ದಿನ ಮಾಡಿಟ್ಟೇನೆ ಟೇಸ್ಟ್ ಸಖತ್ತಾಗಿರತ್ತೆ ಅಲ್ವಾ. ಸೊ ಟೇಸ್ಟು ಅಷ್ಟೇ ತುಂಬಾನೇ ಚೆನ್ನಾಗಿ ಬಂದಿತ್ತು. ನಾನು ಆಲ್ರೆಡಿ ರೆಸಿಪಿ ಹೇಳಿದೀನಿ ಅಂತ ಅನ್ಸುತ್ತೆ, ಸೊ ಅದಕ್ಕೋಸ್ಕರ ಇಲ್ಲಿ ಯಾವ್ದೇ ರೀತಿಯಾದಂತ ರೆಸಿಪಿನ ತೋರಿಸ್ತಿಲ್ಲ ನಿಮ್ಗೆ.
ಅದು
ಸೊ ಇನ್ನು ಪಲಾವ್ ಕೂಡ ರೆಡಿ ಆಯ್ತು. ಇನ್ನು ಅಡುಗೆ ಮನೆ ಕೆಲಸ ಮುಗೀತು. ನೆಕ್ಸ್ಟ್ ದೇವ್ರ ಮನೆಗೆ ಬಂದೆ. ಇನ್ನು ಇಲ್ಲಿ ದೇವ್ರ ಮನೇಲೆಲ್ಲ ರೆಡಿ ಮಾಡ್ಕೊಳ್ತೀನಿ ಅಂತಂದ್ರೆ ತುಂಬಾನೇ ಟೈಮ್ ಆಗುತ್ತೆ. ಅದ್ರ ಜೊತೆಗೆ ನಾನು ಜ್ಯೋತಿರ್ಭೀಮೇಶ್ವರ ವ್ರತನೂ ಕೂಡ ಮಾಡ್ತಾ ಇದ್ದೀನಿ. ನಾನು ಮದ್ವೆ ಆಗಿ ಮೂರು ವರ್ಷ ಆಯ್ತು. ಮೂರು ವರ್ಷದಿಂದನೂ ಕೂಡ ವ್ರತದ ಜೊತೆಗೆ ನಾನು ಪಾದಪೂಜೆ ಎರಡನ್ನೂ ಕೂಡ ಮಾಡ್ತೀನಿ. ಕೆಲವೊಬ್ರು ವ್ರತನ ಮಾಡಲ್ಲ, ಬರೀ ಪಾದ ಪೂಜೆನ ಮಾಡ್ತಾರೆ. ಅದು ಅವ್ರ ಅನುಕೂಲ. ಹಾಗೇನೆ ಫಸ್ಟ್ ಇಂದ ಹೇಗ್ ಮಾಡ್ಕೊಂಡಿರ್ತಾರೆ ಅದ್ರ ಮೇಲೆ ಡಿಸೈಡ್ ಆಗುತ್ತೆ. ಬಟ್ ಮಾಡಿದ್ರೆ ತುಂಬಾನೇ ಒಳ್ಳೇದು. ಯಾಕಂದ್ರೆ ನಾವು ಪಾದ ಪೂಜೆ ಮಾಡಿ ಎಷ್ಟು ಗಂಡನ ಆಯಸ್ಸು ಆರೋಗ್ಯ ಕೇಳ್ಕೊಂತೀವಿ.
ಜ್ಯೋತಿ
ಜ್ಯೋತಿರ್ಭೀಮೇಶ್ವರ ವ್ರತದಲ್ಲೂ ಕೂಡ ಶಿವ ಪಾರ್ವತಿ ಇಬ್ರುನು ಕೂಡ ಬೇಡಿ ವ್ರತನ ಮಾಡೋದ್ರಿಂದ ಇನ್ನೊಂದ್ ಸ್ವಲ್ಪ ಹೆಚ್ಚು ಫಲ ಕೊಡ್ಬೋದು ಅಂತ. ಸೊ ಅದಕ್ಕೋಸ್ಕರ ನಾನು ಮೂರ್ ವರ್ಷದಿಂದನೂ ಕೂಡ ಮಾಡ್ಕೊಳ್ ಬರ್ತಾ ಇದ್ದೀನಿ. ಸೊ ಅದನ್ನ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇನ್ನು ಇಲ್ಲಿ ಮಾಮೂಲಿ ಕೈ ಕೊಟ್ಕೊಳಕ್ಕೆ ಕಂಕಣ, ಹಾಗೇನೆ ಅರ್ಶಿನದ ಕೊಂಬು, ಆ ಮತ್ತೆ ಅಕ್ಷತೆ ಎಲ್ಲಾನು ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಇನ್ನೆಲ್ಲಾನು ರೆಡಿ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ಮಾಡ್ಕೊಳ್ಬೋದು ಅಂತ. ಹಿಂದಿನ ದಿನನೇ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡು ದೇವ್ರ ಸಾಮಾನು ಕೂಡ ಕ್ಲೀನಾಗಿ ಎಲ್ಲಾನು ತೊಳೆದು ಬಟ್ಟೆ ಎಲ್ಲ ಇಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇನ್ನು ಇವತ್ತು ಬೆಳಗ್ಗೆ ಎದ್ದಿದ್ದೆ, ಆ ದೇವ್ರ ಫೋಟೋಗಳಿಗೆಲ್ಲ ಹೂವು ಎಲ್ಲ ಮುಡ್ಸಿ, ಇನ್ನು ದೇವ್ರ ಮನೆ ದಿನ ಏನೇನೋ ಕೆಲಸ ಇರುತ್ತಲ್ವ, ಹಬ್ಬಗಳ ಟೈಮಲ್ಲಿ ಎಷ್ಟೇ ಕೆಲಸ ಮಾಡ್ತಿದ್ರು ಕೆಲಸಗಳಂತಿದ್ದೇ ಇರುತ್ತೆ. ಇನ್ನು ಕಂಕಣಕ್ಕೆ ಅರ್ಶಿನದ ಕೊಂಬೆ ಅಕ್ಷತೆಗೆ ಎಲ್ಲಾನು ಕೂಡ ರೆಡಿ ಮಾಡಿ ಇಟ್ಕೊಂಡು ಇವಾಗ ನಾನು ಮೊದಲೇ ಹೇಳ್ದಂಗೆ ಜ್ಯೋತಿರ್ಭೀಮೇಶ್ವರ ವ್ರತನ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದು ಪೀಠದ ಮೇಲೆ ಒಂದು ತಟ್ಟೆನ ತಗೊಂಡಿದ್ದೀನಿ. ನೀವು ಯಾವ ತಟ್ಟೆ ಬೇಕಾದ್ರೂ ತಗೊಳ್ಬೋದು, ಹಿತ್ತಾಳೆ ಬೆಳ್ಳಿ ಯಾವ ತಟ್ಟೆನೂ ತಗೊಳ್ಬೋದು. ಬಟ್ ಅದನ್ನ ಬೇರೆ ಯಾವುದಕ್ಕೆ ಅಡುಗೆ ಊಟ ಯಾವುದಕ್ಕೂ ಕೂಡ ಯೂಸ್ ಮಾಡಿ ಎಂಜಲು ಆ ರೀತಿ ಎಲ್ಲ ಮಾಡಬಾರ್ದು. ಸೊ ಅದಕ್ಕೆ ಅಂತ ಒಂದು ಸಪ್ರೇಟ್ ತಟ್ಟೆನ ಇಟ್ಕೊಂಡಿರ್ಬೇಕು. ಪೀಠನ ಇಟ್ಕೊಂಡು ಅದ್ರ ಮೇಲೆ ನಾವು ಯಾವ ತಟ್ಟೆನ ಇಟ್ಕೊಂಡಿರ್ತೀವೋ ತಟ್ಟೆನ ಇಟ್ಕೊಂಡು ಅದಕ್ಕೆ ಒಂದು ಮುಕ್ಕಾಲ್ ಭಾಗ ಆಗುವಷ್ಟು ಅಕ್ಕಿನ ಹಾಕೊಂಡಿದ್ದೀನಿ. ಅಕ್ಕಿನ ಹಾಕೊಂಡು ಮೇಲ್ಗಡೆ ಓಂ ಶ್ರೀ ಸ್ವಸ್ತಿಕ್ ಯಾವ್ದಾದ್ರು ಕೂಡ ಬರಿಬೋದು, ಇಲ್ಲಾಂದ್ರೆ ಆ ಮೂರನ್ನು ಕೂಡ ಬರೋದ್ರೆ ಇನ್ನೂ ಒಳ್ಳೇದು. ಬರ್ಕೊಂಡು ಅದ್ರ ಮೇಲೆ ಅರ್ಶಿನ ಕುಂಕುಮನ ಹಾಕೊಂಡು ನಾವು ಮನ್ಸಲ್ಲಿ ಏನ್ ಅನ್ಕೊಂಡಿರ್ತೀವೋ ಅದನ್ನ ಈ ಟೈಮಲ್ಲಿ ಬೇಡ್ಕೊಂಡು ವ್ರತನ ಸ್ಟಾರ್ಟ್ ಮಾಡ್ಬೇಕು. ಶಿವ ಪಾರ್ವತಿ ಅಂತ ಎರಡು ದೀಪಾಲೆ ಕಂಬಗಳನ್ನ ಇಟ್ಕೊಂಡು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲಾನು ಕೂಡ ರೆಡಿ ಮಾಡಿ ದೀಪ ಆ ಬತ್ತಿ ಹಾಕೊಂಡು ಹಾಗೇನೆ ಎಣ್ಣೆನೂ ಕೂಡ ಹಾಕೊಂಡು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡು ಅದಕ್ಕೆ ನಾವು ಮೊದಲೇ ಮಾಡಿದಂತೆ ಎರಡು ಅರ್ಶಿಣದ ಕೊಂಬನ್ನು ಕೂಡ ಕಟ್ಕೊಳ್ಬೇಕು. ಇನ್ನು ಅರ್ಶಿಣದ ಕೊಂಬು ಹಾಗೇನೆ ಮೂರೆಳೆದು ಅರ್ಶಿಣದ ದಾರ ಮತ್ತೆ ಗೆಜ್ಜೆ ವಸ್ತ್ರ, ಹೂವಿಂದ ಅಲಂಕಾರ, ನಿಮ್ಗೆ ಯಾವ ರೀತಿ ಅಲಂಕಾರ ಬೇಕೋ ಆ ರೀತಿ ಅಲಂಕಾರನ ಮಾಡ್ಕೊಳ್ಬೋದು. ಸೊ ಹೂವಿಂದ ಎಲ್ಲ ಅಲಂಕಾರ ಮಾಡ್ಕೊಂಡು ಮುಖ್ಯವಾಗಿ ನಾವು ಗಣಪತಿನೂ ಕೂಡ ಇಟ್ಕೊಳ್ಬೇಕು. ಯಾವುದೇ ಪೂಜೆ ಮಾಡ್ಲಿ ನಾವು ಗಣಪತಿಗೆ ಮೊದಲನೇ ಪೂಜೆನ ಸಲ್ಲಿಸ್ಬೇಕು. ಸೊ ಅದಕ್ಕೆ ನಾನಿಲ್ಲಿ ಒಂದು ಗಣಪತಿ ಚಿಕ್ಕದು ವಿಗ್ರಹ ಇತ್ತು, ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಅದಕ್ಕೂ ಕೂಡ ಹೂದಿಂದ ಎಲ್ಲ ಅಲಂಕಾರ ಮಾಡಿ ಇಟ್ಕೊಂಡು ಇನ್ನು ನಮ್ಮ ಮನ್ಸಲ್ಲಿ ಏನ್ ಅನ್ಕೊಂಡಿರ್ತೀವೋ ಅದನ್ನ ಬೇಡ್ಕೊಂಡು ದೀಪನ ಹಚ್ಚಿಸಿ ಆ, ಭೀಮೇಶ್ವರ ವ್ರತನ ನಾವಿಲ್ಲಿ ಸ್ಟಾರ್ಟ್ ಮಾಡ್ಬೋದು. ನೀವಿಲ್ಲಿ ನೈವೇದ್ಯಕ್ಕೆ ಏನಾದ್ರೂ ಕೂಡ ಇಡ್ಬೋದು. ಬಟ್ ನಾನಿಲ್ಲಿ ನೈವೇದ್ಯಕ್ಕೋಸ್ಕರ ನಾನಿಲ್ಲಿ ಬಾಳೆಹಣ್ಣೊಂದು ತಗೊಂಡಿದ್ದೀನಿ ಅಷ್ಟೇನೆ. ಹಣ್ಣುಗಳು ಇಲ್ಲಾಂದ್ರೆ ಮನೇಲೆ ನೈವೇದ್ಯ ಮಾಡ್ತೀನಿ ಅಂದ್ರೂ ಕೂಡ ನೈವೇದ್ಯನೂ ಕೂಡ ಮಾಡಿ ಇಡ್ಬೋದು. ಸೊ ಇನ್ನು ವ್ರತನ ಎಲ್ಲ ಕಂಪ್ಲೀಟ್ ಮಾಡಾದ್ಮೇಲೆನೆ ನಾನು ಪಾದ ಪೂಜೆ ಮಾಡೋದು. ಇನ್ನು ವ್ರತ ಎಲ್ಲ ಮುಗೀತು, ನೆಕ್ಸ್ಟ್ ಪಾದ ಪೂಜೆ ಮಾಡ್ತಾ ಇದ್ದೀನಿ. ಇನ್ನು ಪಾದ ಪೂಜೆ ಮಾಡೋಕ್ಕೆ ಕೆಲವೊಬ್ರು ಫಸ್ಟ್ ಫಸ್ಟೇ ಕಂಕಣನ ಕಟ್ಟಲ್ಲ. ನಾನಿಲ್ಲಿ ದೇವ್ರ ಮನೇಲಿ ಇಟ್ಟು ಅದನ್ನು ಕೂಡ ಪೂಜೆ ಮಾಡ್ಕೊಂಡು ಅದಾದ್ಮೇಲೆ ಫಸ್ಟ್ ಕಂಕಣನ ಕಟ್ಕೊಂಡು ಆಮೇಲೆ ಪಾದ ಪೂಜೆನ ಮಾಡ್ತೀನಿ. ಇನ್ನು ಕೆಲವೊಬ್ರು ಪೂಜೆ ಎಲ್ಲ ಆಯ್ತು ಕಂಕಣನ ಕಟ್ತಾರೆ. ಬಟ್ ಪೂಜೆ ಎಲ್ಲ ಆದ್ಮೇಲೆ ಕಂಕಣ ಕಟ್ಟಿದ್ರೆ ವೇಸ್ಟ್ ಅಂತ ಅನ್ಸುತ್ತೆ. ಯಾಕಂದ್ರೆ ಪೂಜೆ ಮಾಡಕ್ ಮೊದ್ಲೇನೆ ಕಂಕಣನ ಕಟ್ಕೊಂಡ್ರೆ ತುಂಬಾನೇ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಸೊ ಗೊತ್ತಿಲ್ಲ ಇದ್ರಲ್ಲಿ ನನ್ ತಪ್ಪಾ ಇಲ್ಲ ಬೇರೆಯವ್ರ ತಪ್ಪಾ ಅಂತ. ಸೊ ನಿಮ್ಗೆ ಯಾರಿಗಾದ್ರು ಗೊತ್ತಿತ್ತು ಅಂದ್ರೆ ಕಮೆಂಟ್ ಮಾಡಿ. ಇವತ್ತು ಜ್ಯೋತಿರ್ಭೀಮೇಶ್ವರ ವ್ರತ ಹಾಗೆ ಪಾದಪೂಜೆ ಎರಡೂ ಕೂಡ ತುಂಬಾನೇ ಚೆನ್ನಾಗಾಯ್ತು. ಇನ್ನು ಎಲ್ಲಾನು ಕೂಡ ಆಯ್ತು. ಇವಾಗ ಟಿಫನ್ ತಿನ್ನೋಣ ಅಂತ ಹೇಳ್ಬಿಟ್ಟು ಕುಂತ್ಕೊಂಡೆ. ಪಲಾವ್ ಹೆಂಗಿದೆ ಟೇಸ್ಟ್ ಮಾಡೋಣ ಅಂತ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಅವರೆಕಾಯಿ ಅದು ತರಕಾರಿ ಎಲ್ಲ ಹಾಕಿ ಮಾಡಿದ್ದಕ್ಕೂ ಅದಕ್ಕೂ ಸೂಪರ್ ಆಗಿತ್ತು. ಸೊ ಇನ್ನು ಬಿಸಿ ಬಿಸಿ ಹಂಗೇನೆ ಇತ್ತು.
ಪಚ್ಚು ಮಾಡು. ಗುಡ್ ಗರ್ಲ್. ಕಣ್ಣಡಿ ಹಿಂಗೆ. ಐ ಹೆಂಗಪ್ಪ ಇನ್ನೊಂದ್ಸಲ ಮಾಡಿ ಹಿಂಗೆ. ನಾಲ್ಗೆ ತೋರ್ಸಮ್ಮ.
ಆಮೇಲೆ ಹಾಂ ಕಣ್ಣೋಡಿ ಇಲ್ಲಿ ಇಲ್ಲಿ ಹಿಂಗೆ ಹೆಂಗಪ್ಪ ಕಣ್ಣು ಹೊಡಿಯೋದು? ಹಾಂ ಮಾಮಿ ಕೈ ಮುಗ್ಬಿಡಾಯ್ತು, ಮಾಮಿ ಕೈ ಮುಗಿ, ಕೈ ಮುಗಿ ಮಾಮಿಗೆ. ಅಡ್ಬಿದ್ಬಿಡು ಮಾಮಿಗೆ, ಅಡ್ಬಿಡು ಅಡ್ಬೀಳು ಅಡ್ಬೀಳು ಅಂದರೆ ಕಣ್ಣು ಹೊಡಿತಾಳೆ. ಹ್ಞೂ ಹೆಂಗ ಅಡ್ಬೀಳೋದಂಗೆ, ಅಡ್ಬೀಳೋದು ಹಂಗ ಏ ಕ್ಯೂಟಿ. ಹಾಂ ಈಗ ಗೊಂಬೆ ಜೊತೆ ಆಟಾಡು. ಇನ್ನು ಬೆಳಗ್ಗೆಯಿಂದ ಪೂಜೆ ಎಲ್ಲ ಮಾಡ್ಕೊಂಡಿದ್ದಾಯಿತು. ಇವಾಗ ಅದು ಕಬ್ಬಾಳಕ್ಕೆ ಹೋಗಬೇಕು. ಸೊ ಅದಕ್ಕೆ ಭವ್ಯ ರೆಡಿ ಆಗ್ತಾಯಿದ್ಲು. ಇವಳನ್ನ ಹಿಂಗೆ ಆಟ ಆಡಿಸ್ಕೊಂಡು ನಾನು ಸುಮ್ಮನೆ ಕುಂತಿದ್ದೀನಿ. ಇನ್ನು ರೆಡಿ ಆದಮೇಲೆ ನೋಡೋಣ, ಕಬ್ಬಾಳಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಏ ಬಾ, ಕಣ್ಣೋಡಿ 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 ಅಮ್ಮ. ಹ್ಞೂ ಹೆಂಗಪ್ಪ ಕಣ್ಣೋಡಿ ಅದು? ಅವಳಂಗೆ ಅಷ್ಟೇ, ಇವಾಗ ಆಟ ಆಡ್ಬೇಕು ಅವಳು.
ಬೆಳಗ್ಗೆಯಿಂದನೂ ಹಿಂಗೆ ಮಳೆ ಬರೋದು ಹೋಗೋದು ಹಿಂಗೆ ಮಾಡ್ತಿದೆ. ಸೊ ನೋಡಿ, ರಂಗೋಲಿ ಹಾಕಿರೋದು ಕೂಡ ಆಲ್ರೆಡಿ ಹೋಗ್ತಿದೆ. ಸೊ ಏನೋ ಗೊತ್ತಿಲ್ಲ, ಅಂದ್ರೆ ಜಾಸ್ತಿನೂ ಬರ್ತಿಲ್ಲ, ಬರೋದು ನಿಲ್ಲೋದು ಹಿಂಗೆ ಮಾಡ್ತಿದೆ. ಪಾತ್ ಪೂಜೆ ಎಲ್ಲ ಐತೆ. ಶಿವುಗೇನೋ ಅರ್ಜೆಂಟ್ ಕೆಲಸ ಇತ್ತು, ಅವ್ರು ಇವತ್ತು ಅವ್ರು ಆಚೆ ಹೋಗ್ಲೇಬೇಕಿತ್ತು. ಸೊ ಅದಕ್ಕೆ ಅಂತೇಳಿ ಅವ್ರು ಆಚೆ ಹೋದ್ರು. ನಾನಾದ್ರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಇಲ್ಲಿ ನಾನು ಭವ್ಯ ಕಬ್ಬಾಳ್ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ನೋಡಿದ್ರೆ ಫುಲ್ಲು ಮಳೆ, ಅಮ್ಮನು ಬೇರೆ ಕರ್ಕೊಂಡು ಹೋಗ್ಬೇಕು, ಅದ್ರಲ್ಲೂ ಬಸ್ಸಲ್ಲಿ ಹೋಗ್ಬೇಕು. ಸೊ ಏನೋ ಗೊತ್ತಿಲ್ಲ, ಅವಳು ಕೂಡ ಬರ್ತೀನಿ ಅಂದ್ಲು. ಹೆಂಗೋ ಏನೋ ಮಾಡ್ಕೊಂಡು ಕರ್ಕೊಂಡು ಹೋಗೋದು ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಕೂಡ ರೆಡಿ ಆಗಿದ್ದೀನಿ. ಸೊ ಇನ್ನು ರೆಡಿಯಾಗಿ ಮಳೆ ಬೇರೆ ಬರ್ತಿತ್ತು, ಇನ್ನು ಸೀರೆ ಹಾಕೊಂಡು ಹೋದ್ರೆ ಆಗಲ್ಲ, ಸುಮ್ಮನೆ ಫಜೀತಿ ಆಗುತ್ತೆ ಅಂತ ಅಂದ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಇವಾಗ ನಾನು ಭವ್ಯ ಹೋಗ್ಬೇಕು. ಅಮ್ಮನು ಕೂಡ ಅವಳು ರೆಡಿ ಮಾಡ್ತಿದ್ದಾಳೆ ಇಲ್ಲಿ. ಸೊ ಇನ್ ಶೂ ಎಲ್ಲ ಹಾಕಿ ಅವಳನ್ನು ಕೂಡ ರೆಡಿ ಮಾಡ್ತಿದ್ದಾಳೆ. ನೋಡ್ಬೋದು ವಿಡಿಯೋದಲ್ಲಿ ಆಲ್ರೆಡಿ ಮಳೆ ನೋಡಿ ಹೆಂಗ್ ಕಾಣಿಸ್ತಿದೆ. ಸೊ ಹನಿ ಹನಿನೇ ಆಗ್ತಿದೆ, ಇಲ್ಲ ಜೋರ್ ಮಳೆನೂ ಬಂದಂಗಲ್ಲ, ಇತ್ತಾಗ ಮಳೆ ಬಂದು ಹೋದಂಗೂ ಅಲ್ಲ ಹಂಗೆ. ಸೊ ಇವಾಗ ಅಮ್ಮನು ಕೂಡ ರೆಡಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಸೊ ಬನ್ನಿ ನೋಡೋಣ, ಇವತ್ತಂತೂ ಎಷ್ಟು ಕಬ್ಬಾಳ್ ರಶ್ ಬೇರೆ ಇರುತ್ತೋ ಗೊತ್ತಿಲ್ಲ, ಅಮಾವಾಸ್ಯೆ ಬೇರೆ. ಸೊ ನೋಡ್ಬೇಕು.
ಬಾರೆ ಹಿಂಗ್ ಬಾ, ಸ್ಟ್ರೈಟ್ ಬಾ, ಬಾರೋ ಬಾ.
ಸೊ ಬಂದ್ವಿ ದೇವಸ್ಥಾನ ಹತ್ರ. ಯಪ್ಪ ಎಷ್ಟು ರಶ್ ಅಂದ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇಲ್ಲಿ ಹೋಯ್ತಾ ಬರ್ತಾನೆ ಇಷ್ಟ್ ಜನ ಇದ್ದಾರೆ, ಇನ್ ದೇವಸ್ಥಾನ ಒಳಗಡೆ ಎಷ್ಟ್ ಜನ ಇದ್ದಾರೋ. ಆ ಇಲ್ಲಿ ಎಂಟ್ರಿ ಇಲ್ಲ, ಬಟ್ ಸುತ್ತಿ ಬೆಳ್ಸಿ ಸುತ್ತಿ ಬೆಳ್ಸಿ ಒಂದ್ ದೇವಸ್ಥಾನನೇ ಸುತ್ತಿ ಬೆಳ್ಸಿ ಹೋಗ್ಬೇಕು ಅನ್ಸುತ್ತೆ. ಸೊ ಏನು ಮಾಡಕ್ಕಾಗಲ್ಲ, ಹೋಗ್ಬೇಕು ಅಷ್ಟೇ. ಸೊ ಹೋಗಿ ಒಳಗಡೆನೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರೋಣ ಅನ್ಬಿಟ್ಟು ಹೋಗ್ತಾ ಇದೀವಿ.
ಆ ಸಿಕ್ಕಾಪಟ್ಟೆ ಮಳೆ, ಹನಿ ಬೇರೆ ಹನಿ ಹನಿತಾ ಇನ್ನೇ ಐತೆ. ಸೊ ಜನನೂ ಅಷ್ಟೇ ಸಿಕ್ಕಾಪಟ್ಟೆ ಇದ್ದಾರೆ. ಸೊ ಈಗ ಹೋಗಿ ಪೂಜೆನ ಮಾಡಿಸ್ಬೇಕು. ಸೊ ಬನ್ನಿ ಹೋಗೋಣ. ಅಮ್ಮ ಬೇರೆ ಮಲ್ಕೋಬಿಟ್ಟವಳೆ ಎಲ್ಲ ಅಮ್ಮ. ಸೊ ಹನಿ ಮಳೆ ನೋಡಿದ್ರೆ ಹನಿತಾನೆ ಇದೆ.
ಸೊ ಇನ್ನ ನಾಲ್ಕು ಇದೇ ತರದ್ದು ಹೋದಾದ್ಮೇಲೆ ನೆಕ್ಸ್ಟ್ ಹೋಗೋದು. ಇವತ್ತಂತೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ಇನ್ನು ಎಷ್ಟೆಷ್ಟೊತ್ತಾಗುತ್ತೋ ದರ್ಶನ ಗೊತ್ತಿಲ್ಲ. ಅಮ್ಮ ಅಮ್ಮ ಪಾಪ ನಿದ್ದೆ ಹೊಡಿತಾವಳೆ. ಸೊ ನೋಡೋಣ ಎಷ್ಟೊತ್ತಾಗುತ್ತೋ ದರ್ಶನ. ಸೊ ಜನ ಸಿಕ್ಕಾಪಟ್ಟೆ ಇದ್ದಾರೆ. ಸೊ ಇದ್ರ ಜೊತೆಗೆ ಮಳೆ ಬೇರೆ. ಸೊ ನೋಡ್ಬೇಕು.
ಸೊ ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ರಿಟರ್ನ್ ಮನೆಗೆ ಬಂದ್ವಿ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೊಂದು ವ್ಲಾಗ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.